ಸಂಕ್ರಾಂತಿ ಹಬ್ಬ ಹತ್ರ ಬರ್ತಾ ಇದೆ. ಹಬ್ಬಕ್ಕೋಸ್ಕರ ಇವತ್ತೊಂದು ಸಿಹಿ ತಿಂಡಿಯನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಈ ಚಳಿಗಾಲಕ್ಕಂತೂ ಒಳ್ಳೆಯ ರೆಸಿಪಿ ಇದು ಕೊಬ್ಬರಿ ಮಿಠಾಯಿ. ಅದು ಬೆಲ್ಲ ಹಾಕಿ ಮಾಡಿದಂತಹ ಕೊಬ್ಬರಿ ಮಿಠಾಯಿಯನ್ನ ಇವತ್ತು ಯಾವ ರೀತಿಯಾಗಿ ಮಾಡೋದಂತ ತೋರಿಸ್ತಾ ಇದ್ದೇನೆ. ನಮಸ್ಕಾರ, ನಾನು ಪವಿತ್ರ ಭಾಗವತ್, Mrs Bhagavath ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಒಂದು ದೊಡ್ಡ ಬಾಣಲೆಯಲ್ಲಿ ನಾಲ್ಕು ಕಪ್ ಆಗುವಷ್ಟು ಈಗಾಗಲೇ ತುರಿದು ಪುಡಿ ಮಾಡಿರುವಂತಹ ಕಾಯಿಯನ್ನ ಹಾಕೊಂಡಿದ್ದೇನೆ. ಹಸಿ ಕಾಯನ್ನೇ ನಾನಿಲ್ಲಿ ಬಳಸಿದ್ದೇನೆ. ಸ್ವಲ್ಪ ಡ್ರೈ ಆಗಿರುವ ಕಾಯಿ ಆದರೆ ಚೆನ್ನಾಗಾಗ್ತದೆ. ಚೆನ್ನಾಗಿ ಪೌಡ್ರನ್ನ ಮಾಡಿಕೊಂಡು ನಾಲ್ಕು ಲೋಟ ಆಗುವಷ್ಟು ಹಾಕೊಂಡಿದ್ದೇನೆ. ನಾಲ್ಕು ಲೋಟ ಆಗುವಷ್ಟು ಕಾಯಿಗೆ ಎರಡು ಲೋಟ ಆಗುವಷ್ಟು ಬೆಲ್ಲವನ್ನು ಹಾಕೊಂಡಿದ್ದೇನೆ. ಒಂದು ಕಪ್ ಆದರೆ ಅರ್ಧ ಕಪ್ ಬೆಲ್ಲ ಸಾಕಾಗ್ತದೆ. ತುಂಬ ಸಿಹಿ ಬೇಕು ಅಂದರೆ ಮತ್ತೆ ಒಂದೆರಡು ಚಮಚ ಆಗುವಷ್ಟು ಬೆಲ್ಲವನ್ನು ಸೇರಿಸ್ಕೊಳ್ಬೋದು ಒಂದು ಕಪ್ಪಿಗೆ, ತೊಂದರೆ ಏನಿಲ್ಲ. ಇದು ಹದವಾದ ಸಿಹಿಯಲ್ಲಿ ಬರ್ತದೆ. ಎಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಸ್ವಲ್ಪ ಡ್ರೈ ಆಗಿರೋದ್ರಿಂದ ಮತ್ತೆ ಇದಕ್ಕೆ ನೀರನ್ನೆಲ್ಲ ಹಾಕುವ ಅಗತ್ಯ ಇಲ್ಲ. ಎಷ್ಟು ಡ್ರೈ ಆಗಿರ್ತದೆ ಅಷ್ಟು ಬೇಗ ನಮ್ಮ ಕೊಬ್ಬರಿ ಮಿಠಾಯಿ ರೆಡಿ ಆಗ್ತದೆ. ಇದಕ್ಕೆ ನಾನಿಲ್ಲಿ ಒಂದು ಮೂರರಿಂದ ನಾಲ್ಕು ಟೀ ಚಮಚ ಆಗುವಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೇನೆ. ಒಳ್ಳೆ ಪರಿಮಳ ಕೊಡ್ತದೆ ಬೆಲ್ಲದ ಜೊತೆ ತುಪ್ಪವು ಕೂಡ ಸೇರಿದಾಗ. ಹಾಗೆ ಬೆಲ್ಲ ಕರಗಲಿಕ್ಕೆ ಕೂಡ ತುಪ್ಪ ಸಹಾಯ ಮಾಡ್ತದೆ. ಬೇರೆ ನೀರನ್ನೆಲ್ಲ ನಾನು ಹಾಕ್ತಾ ಇಲ್ಲಲ್ಲ, ಹಾಗಾಗಿ ತುಪ್ಪವನ್ನು ಬಳಸ್ತಾ ಇದ್ದೇನೆ. ಚೆನ್ನಾಗಿ ಇದನ್ನ ಕಾಸ್ಕೊಳ್ತಾ ಹೋಗಬೇಕು. ಕೊಬ್ಬರಿ ಮಿಠಾಯಿಯನ್ನ ಈಗಾಗಲೇ ಸಕ್ಕರೆ ಹಾಕಿ ಮಾಡುವ ಒಂದು ವಿಧಾನವನ್ನ ನಾನು ತೋರಿಸಿದ್ದೇನೆ. ಇವತ್ತು ಬೆಲ್ಲ ಹಾಕಿ ಈ ರೆಸಿಪಿಯನ್ನ ತೋರಿಸ್ತಾ ಇದ್ದೇನೆ. ಯಾರೆಲ್ಲ ಸಕ್ಕರೆ ತಿನ್ನೋದಿಲ್ಲ ಅವರಿಗೋಸ್ಕರ ಈ ರೆಸಿಪಿ ಅಂತಾನೆ ಹೇಳ್ಬೋದು. ಹಾಗೆ ಬೆಲ್ಲ ಹಾಕಿದಾಗ ಅದರ ರುಚಿಯೇ ಬೇರೆ ಅಂತ ಕೂಡ ಹೇಳ್ಬೋದು. ಹಾಗೆ ಇದರ ರುಚಿಯನ್ನ ಹೆಚ್ಚಿಸಲಿಕ್ಕೆ ನಾನಿಲ್ಲಿ ನಾಲ್ಕು ಟೇಬಲ್ ಚಮಚ ಆಗುವಷ್ಟು ಕಡಲೆ ಹಿಟ್ಟನ್ನು ಬಳಸ್ತಾ ಇದ್ದೇನೆ. ಅದಕ್ಕೆ ಸ್ವಲ್ಪ ತುಪ್ಪವನ್ನ ಹಾಕಿ ಹುರ್ಕೊಳ್ತಾ ಇದ್ದೇನೆ. ಒಂದು ಟೇಬಲ್ ಚಮಚ ಆಗುವಷ್ಟು ತುಪ್ಪವನ್ನು ಹಾಕೊಂಡಿದ್ದೇನೆ. ಅದು ತುಪ್ಪ ಹೀರ್ಕೊಂತು ಅಂದ್ರೆ ಮತ್ತೆ ಬೇಕಾದ್ರೆ ತುಪ್ಪವನ್ನ ಸೇರಿಸ್ಕೊಳ್ಬೋದು. ಚೆನ್ನಾಗಿ ಸಣ್ಣ ಉರಿಯಲ್ಲಿ ಪರಿಮಳ ಬರುವ ತನಕ ಇದನ್ನ ಹುರ್ಕೊಳ್ತಾ ಇದ್ದೇನೆ. ಕಡಲೆ ಹಿಟ್ಟು ತುಪ್ಪವನ್ನೆಲ್ಲ ಹೀರ್ಕೊಂಡಿದೆ. ಅರ್ಧ ಭಾಗದಷ್ಟು ಹುರಿದಾಗಿದೆ. ತುಪ್ಪ ಮತ್ತೆ ಸ್ವಲ್ಪ ಬೇಕು ಅನಿಸ್ತು, ಹಾಗಾಗಿ ಮತ್ತೆ ಒಂದೆರಡು ಟೀ ಚಮಚ ಆಗುವಷ್ಟು ತುಪ್ಪವನ್ನ ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೊಂಡು ಪೇಸ್ಟ್ ರೀತಿಯಲ್ಲಿ ಇದನ್ನ ಮಾಡ್ಕೊಳ್ತೇನೆ. ಈ ಕಡೆ ಬೆಲ್ಲ ಹಾಕಿ ಮುಗಿಸ್ತಾ ಇದ್ದೇನೆಲ್ಲ ಕೊಬ್ಬರಿಯ ಪಾಕ, ಅದು ಕೂಡ ಚೆನ್ನಾಗಿ ಬೆಲ್ಲ ಎಲ್ಲ ಕರಗಿ ಮುದ್ದೆ ಆಗಿದೆ ಅನ್ನುವಾಗ ಈ ಹುರಿದಿಟ್ಟಿರುವಂತಹ ಕಡಲೆ ಹಿಟ್ಟನ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೇನೆ. ಕಡಲೆ ಹಿಟ್ಟನ್ನ ಹಾಕೋದ್ರಿಂದ ರುಚಿಯು ಕೂಡ ಚೆನ್ನಾಗಿ ಬರ್ತದೆ. ಹಾಗೆ ಕೊಬ್ಬರಿ ಡ್ರೈ ಆಗಿರ್ತದಲ್ಲ, ಹಾಗಾಗಿ ಅದಕ್ಕೆ ಸ್ವಲ್ಪ ಟೆಕ್ಸ್ಚರ್ ಚೆನ್ನಾಗಿ ಬರಲಿಕ್ಕೆ ಕಡಲೆ ಹಿಟ್ಟು ಹೆಲ್ಪ್ ಮಾಡ್ತದೆ. ರುಚಿಯು ಕೂಡ ತುಂಬಾನೇ ಚೆನ್ನಾಗಿ ಬರ್ತದೆ ಈ ರೀತಿ ಸ್ವಲ್ಪ ಕಡಲೆ ಹಿಟ್ಟನ್ನ ಹುರಿದು ಹಾಕಿರೋದ್ರಿಂದ. ಇದ್ರ ಜೊತೆಗೆ ಸೇರಿಸಿ ಚೆನ್ನಾಗಿ ಇದನ್ನ ಕಾಸ್ತಾ ಹೋಗ್ತೇನೆ. ತುಂಬಾ ಟೈಮೇ ಬೇಕಾಗ್ತದೆ ಇದಕ್ಕೆ. ತುಂಬಾ ಅಂದ್ರೆ ನಾವು ಮಾಮೂಲಿ ಹೋಳಿಗೆಗೆ ಮಾಡುವಂತಹ ಹೂರಣ ಎಲ್ಲ ಮಾಡುವ ರೀತಿಯಲ್ಲಿ ಇದನ್ನ ಮಾಡ್ಕೊಂಡ್ರೆ ಚೆನ್ನಾಗಾಗೋದಿಲ್ಲ. ಚೆನ್ನಾಗಿ ಗಟ್ಟಿ ಪಾಕವನ್ನ ಮಾಡ್ಕೊಳ್ಬೇಕು. ಈಗ ನೋಡ್ಬೋದು, ಇದು ಸಾಧಾರಣ ಹೂರಣಕ್ಕೆ ರೆಡಿ ಆಗುವ ಹಾಗೆ ಆಗಿದೆ ಇದೀಗ. ಇದಕ್ಕೆ ಕುಟ್ಟಿರುವಂತಹ ಏಲಕ್ಕಿ ಪುಡಿಯನ್ನ ಹಾಕೊಂಡು ಚೆನ್ನಾಗಿ ಮತ್ತೆ ಸ್ವಲ್ಪ ಹೊತ್ತು ಕಾಸ್ಕೊಳ್ತಾ ಇದ್ದೇನೆ. ಚೆನ್ನಾಗಿ ಏರಾಗಿರುವ ಪಾಕವನ್ನ ಮಾಡ್ಕೊಳ್ಬೇಕು. ಕರೆಕ್ಟಾಗಿ ಅದು ಕಟ್ಟಾಗಿ ಬರುವ ಹಾಗೆ ಬರ್ಫಿ ಬೇಕು ಅಂದ್ರೆ ಚೆನ್ನಾಗಿ ಏರಾಗಿರುವ ಪಾಕವನ್ನೇ ಮಾಡ್ಕೊಳ್ಬೇಕು. ಮೆತ್ತಗಿನ ಪಾಕವನ್ನ ಮಾಡ್ಕೊಂಡ್ರೆ ಬರ್ಫಿ ಕಟ್ಟಾಗೋದಿಲ್ಲ, ಸ್ಮೂತ್ ಆಗಿ ಇರ್ತದೆ, ತಿನ್ಲಿಕ್ಕೆ ಅಷ್ಟು ರುಚಿ ಆಗೋದಿಲ್ಲ.
ತಿನ್ಲಿಕ್ಕೆ ಚೆನ್ನಾಗಿ ಬರಬೇಕು ಅಂದರೆ, ಕೈಗೆಲ್ಲ ಅಂಟಬಾರ್ದು ಅಂದರೆ ಇದನ್ನು ಚೆನ್ನಾಗಿ ಏರು ಪಾಕವನ್ನು ಮಾಡ್ಕೊಳ್ಬೇಕು. ಎಷ್ಟು ಡ್ರೈ ಆಗಿ ಆಗಿದೆ ಅಂತ ನೋಡ್ಬೋದು. ಇನ್ನು ತುಂಬ ಹತ್ರದಿಂದ ತೋರಿಸ್ತಾ ಇದ್ದೇನೆ ನೋಡಿ, ಎಷ್ಟು ಡ್ರೈ ಡ್ರೈ ಆಗ್ತಾ ಇದೆ ಇದು, ವೈಟ್ ವೈಟ್ ಆಗಿ ಬರ್ತಾ ಇದೆ ಪಾಕ ಎಲ್ಲ. ಇಷ್ಟು ಪಾಕ ಆದ ತಕ್ಷಣ ತುಪ್ಪ ಸವರಿಟ್ಟಿರುವಂತಹ ಬಟ್ಟಲಲ್ಲಿ ಹಾಕ್ಕೊಳ್ಬೇಕು. ಇಷ್ಟು ಏರಾಗಿ ಮಾಡಲಿಲ್ಲ ಅಂದರೆ ಪಾಕದ ಹದ ಮೆತ್ತಗಾದರೆ ಬರ್ಫಿ ಕಟ್ ಮಾಡಿದಾಗ ಸ್ಮೂತಾಗಿ ಇರ್ತದೆ, ಅಷ್ಟು ಗಟ್ಟಿಯಾಗಿ ಬರುವುದಿಲ್ಲ. ಇದನ್ನು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೇನೆ. ತುಪ್ಪವನ್ನು ಈಗಾಗಲೇ ಸವರಿ ಇಟ್ಕೊಂಡಿದ್ದೇನೆ, ಹಾಕಿ ಚೆನ್ನಾಗಿ ಲೆವೆಲ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ನಾವು ನೀರನ್ನೆಲ್ಲ ಹಾಕಿಲ್ಲದೆ ಇರೋದ್ರಿಂದ ಒಂದು ಅರ್ಧ ಗಂಟೆ ಮೂವತ್ತೈದು ನಿಮಿಷದಲ್ಲೆಲ್ಲ ಇದು ರೆಡಿ ಆಗ್ತದೆ. ಹೈ ಫ್ಲೇಮಲ್ಲೇ ಮಾಡ್ಕೊಳ್ಬೇಕು, ಲೋ ಫ್ಲೇಮಲ್ಲೆಲ್ಲ ನಾನು ದೊಡ್ಡ ಉರಿಯಲ್ಲೇ ಮಾಡ್ಕೊಂಡಿದ್ದು. ಒಂದು ತಟ್ಟೆಗೆ ತುಪ್ಪವನ್ನು ಸವರಿ ಚೆನ್ನಾಗಿ ಸಮತಟ್ಟಾಗಿ ಇದನ್ನು ಈ ರೀತಿ ಹರಡಿ ಇಟ್ಕೊಂಡಿದ್ದೇನೆ. ಇದು ಬಿಸಿಯಾಗಿರುವಾಗಲೇ ನಾನು ಕಟ್ ಮಾಡ್ಕೊಳ್ತಾ ಇದ್ದೇನೆ. ತುಂಬ ತಣ್ಣಗಾದ ನಂತರ ಕಟ್ ಮಾಡಲಿಕ್ಕೆ ಹೋದರೆ ಸ್ವಲ್ಪ ಕಷ್ಟ ಆಗ್ತದೆ ಗಟ್ಟಿಯಾಗಿರೋದ್ರಿಂದ. ಬಿಸಿ ಇರುವಾಗಲೇ ಇದನ್ನು ಕಟ್ ಮಾಡಿ ಇಟ್ಕೊಳ್ತಾ ಇದ್ದೇನೆ. ಮಾರ್ಕ್ ಮಾಡಿ ಇಟ್ಕೊಂಡ್ರೆ ನಂತರ ಏಳಿಸ್ಲಿಕ್ಕೂ ಕೂಡ ಸುಲಭ ಆಗ್ತದೆ. ಕಟ್ ಮಾಡುವಾಗ ಚಾಕುಗೆ ಸ್ವಲ್ಪ ತುಪ್ಪವನ್ನು ಸವರ್ಕೊಂಡಿದ್ದೇನೆ, ಆಗ ನೀಟಾಗಿ ಕಟ್ಟಾಗಿ ಬರ್ತದೆ ಅಂತ. ಬೇಕಾದ ಶೇಪಿಗೆ ಬೇಕಾದ ಸೈಜಿಗೆ ಕಟ್ ಮಾಡಿಕೊಂಡ್ರೆ ರುಚಿಯಾದ ಕೊಬ್ಬರಿ ಮಿಠಾಯಿ ರೆಡಿ. ಖಂಡಿತ ನೀವು ಮನೆಯಲ್ಲಿ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ. ಚಳಿಗಾಲಕ್ಕೆ ತುಂಬಾ ಒಳ್ಳೆಯದು ಕೊಬ್ಬರಿ ಮಿಠಾಯಿ. ಹಾಗೆ ಬೆಲ್ಲವನ್ನು ಹಾಕಿರೋದ್ರಿಂದ ಯಾರು ಬೇಕಾದರೂ ಕೂಡ ತಿನ್ಬಹುದು. ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ ನೋಡಿ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆಯನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಈಗಾಗಲೇ ಹಲವಾರು ಬಗೆಯ ಸಿಹಿ ತಿಂಡಿಗಳನ್ನು ನಾನು ಪೋಸ್ಟ್ ಮಾಡಿದ್ದೇನೆ, ಅದನ್ನು ಕೂಡ ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡ್ಬೋದು. ಇವತ್ತು ನಾನು ಬಳಸಿರುವಂತಹ ಬಾಣಲೆಯ ಲಿಂಕನ್ನು ಪ್ರಾಡಕ್ಟ್ ಟ್ಯಾಗಲ್ಲಿ ಟ್ಯಾಗ್ ಮಾಡಿದ್ದೇನೆ. ನೀವು ಪರ್ಚೇಸ್ ಮಾಡೋದಾದರೆ ಆ ಲಿಂಕನ್ನು ಉಪಯೋಗಿಸಿ ಪರ್ಚೇಸ್ ಮಾಡಬಹುದು. ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ರೆಸಿಪಿಗಳೊಂದಿಗೆ ಬರ್ತೇನೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.